ಭಗವದ್ಗೀತೆಯಲ್ಲಿ ಕೃಷ್ಣ ಏನ್ ಹೇಳ್ತಾನೆ ಗೊತ್ತಾ? ಪರಮ ದುರಾಚಾರಿಯಾಗಿರು, ಅಪಿಚೇತ್ಸು ದುರಾಚಾರೋ ಭಜತೆ ಮಾಂ ಅನನ್ಯ ಭಾಕ್. ಆವಾಗ ಆವಾಗ ನನ್ನ ಮೇಲೆ ನಿನ್ನ ಭಕ್ತಿ ಹರಿತಾ ಇರ್ಲಿ, ಭಜನೆ ಮಾಡ್ತಾ ಇರು. ನೆನಪಿಟ್ಕೊಳ್ಳಿ, ಕಲಿಯುಗದಲ್ಲಂತೂ ಈ ಭಜನೆಯನ್ನು ಮೀರಿರ್ತಕ್ಕಂಥ ಆಧ್ಯಾತ್ಮಿಕ ಸಾಧನೆಯೇ ಇಲ್ಲ. ಜಪ, ಸಾಧು ಸಂಘ ಮತ್ತು ಭಜನೆ. ಇನ್ನು ಎರಡು ಎರಡು ಸೇರ್ಕೊಂಡ್ಬಿಟ್ರಂತೂ ಕೇಳ್ತೀರಾ? ಸತ್ಯವಾಕ್ಯ ಪರಿಪಾಲನೆ, ಗೃಹಸ್ಥರಾಗಿದ್ದರೆ ಏಕಪತ್ನಿ ವ್ರತಸ್ಥರು, ಇಲ್ಲ ಅಂತಂದ್ರೆ ಎಲ್ಲಾ ತಾಯಂದಿರಲ್ಲೂ ಎಲ್ಲಾ ಸ್ತ್ರೀಯರಲ್ಲೂ ತಾಯಿಯನ್ನು ಕಾಣುವಂತಹ ಒಂದು ಪಾವಿತ್ರ್ಯವನ್ನ ಬೆಳೆಸ್ಕೊಂಡವರು. ಈ 5 ಲಕ್ಷಣಗಳಿದೆಯಾ? ಪರಮಾತ್ಮನ ಪ್ರಾಪ್ತಿಗೆ ನೀವು ಬಹಳ ಕಷ್ಟ ಪಡಬೇಕಾದ ಅವಶ್ಯಕತೆ ಏನೇನೇನೇನೇನು ಇಲ್ಲ. ಇಷ್ಟೆಲ್ಲ ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಆಗೋ ಮಾತಾ ಹೋಗೋ ಮಾತಾ ಎಷ್ಟೋ ಜನರಿಗೆ ಅನ್ಸುತ್ತೆ. ಸಾಧು ಸಂಘ, ಭಜನೆ, ಜಪ ಅಥವಾ ಪ್ರಾರ್ಥನೆ, ಭಜನೆ ಪ್ರಾರ್ಥನೆ ಒಂದೇ, ಜಪ, ಸತ್ಯವಾಕ್ಯ ಪರಿಪಾಲನೆ, ಪಾವಿತ್ರ್ಯ. ಪಾವಿತ್ರ್ಯ ಅಂದ್ರೆ ಏನು? ವಿವಾಹಿತನಾಗಿದ್ದರೆ ಏಕಪತ್ನಿ ವ್ರತಸ್ಥನಾಗಿರುವ ಪರಸ್ತ್ರೀಯರಲ್ಲಿ ತಾಯಿಯನ್ನು ಕಾಣು, ಅವಿವಾಹಿತನಾಗಿದ್ದರೆ ಎಲ್ಲಾ ಸ್ತ್ರೀಯರಲ್ಲೂ ತಾಯಿಯನ್ನು ಕಾಣು. ಇಷ್ಟೇ 5 ಪಂಚವ್ರತಗಳು, ಪಂಚಶೀಲಗಳು.